Hi friends, ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಮತ್ತು ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವಾಗ ಹೊಸ ಯೂಟ್ಯೂಬರ್ಸು ಎಷ್ಟು ಜನ ಇದ್ದೀರಾ ಅವರು ಎಲ್ಲರಿಗೂ, ಅವ್ರಿಗೆ ಮಾತ್ರ ಇದು ಇಂಪಾರ್ಟೆಂಟ್ ವಿಡಿಯೋ. ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀರಾ ಅವರಿಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಆಮೇಲೆ ಮುಖ್ಯನೂ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಮ ಪ್ರೀತಿಯನ್ನು ತೋರಿಸಿ ಮತ್ತು ಇದೇ ಥರ ನಿಮ್ಮ ಸಹಕಾರ ಕೂಡ ನಮಗಿರಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಥಂಬ್ನಲ್. ಇವಾಗ ಯೂಟ್ಯೂಬ್ಗೆ ನಾವು ಥಂಬ್ನಲ್ ನೋಡಿದಾಗ ಅದ್ರ ಮೇಲೆ ಕ್ಲಿಕ್ ಬರುತ್ತೆ. ಆಮೇಲೆ ಯಾರಾದರೂ ಇವಾಗ ನಿಮ್ಮ ವೀಡಿಯೋಸನ್ನು ಇಷ್ಟಪಡಬೇಕಂದ್ರೆ ಥಂಬ್ನಲ್ಲೇ ಮುಖ್ಯ. ಯಾಕಂದರೆ ಆ ಥಂಬ್ನಲ್ ಯಾವ ಥರ ಮಾಡಬೇಕಂತ ಯಾರಿಗೂ ಗೊತ್ತಿಲ್ಲ. ಅದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ ಒಂದು ಪಿಕ್ಸೆಲ್ ಆ್ಯಪ್ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಯಾಕಂದರೆ ಪ್ರತಿಯೊಂದು ದೊಡ್ಡ ಯೂಟ್ಯೂಬರ್ ಆಗಲಿ ಸಣ್ಣ ಯೂಟ್ಯೂಬರ್ ಆಗಲಿ ಅದರಲ್ಲೇ ಥಂಬ್ನಲ್ನ ರೆಡಿ ಮಾಡೋದು. ಯಾಕಂದರೆ ಅದು ಥಂಬ್ನಲ್ ಮಾಡೋದಕ್ಕೆ ತುಂಬ ಮುಖ್ಯ. ಆಮೇಲೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಆ್ಯಪು. ಯಾಕಂದರೆ ನಿಮ್ಗೆ ಈಜಿ ಕೂಡ ಆಗಿರುತ್ತೆ ಅದು. ಅದಕ್ಕೋಸ್ಕರ ಅದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ, ಇವಾಗ ನಾವು ಮೆಟೀರಿಯಲನ್ನು ಇವಾಗ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಡೌನ್ಲೋಡ್ ಮಾಡ್ಕೊತೀವಿ. ಯಾಕಂದರೆ ನಮಗೆ ಥಂಬ್ನಲ್ ಬ್ಯಾಕ್ಗ್ರೌಂಡ್ ಆಗಿರಬೇಕು, ಆಮೇಲೆ ಥಂಬ್ನಲ್ ಡಿಸೈನ್ಗೋಸ್ಕರ ಇಲ್ಲ ಲೋಗೋ ಆಗಿರ್ಬೋದು, ಯಾವುದೋ ಟೆಕ್ಸೆಟ್ ಆಗಿರ್ಬೋದು, ಯಾವ್ದು ಬೇಕೋ ನಾವು ಅದನ್ನ ಹುಡುಕ್ತೀವಿ. ಅದಕ್ಕೋಸ್ಕರ ಇನ್ನೊಂದು ಅಪ್ಲಿಕೇಶನ್ ಕೂಡ ಇದೆ, ಅದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತದು. ಯಾಕಂದರೆ ಪಿಕ್ಸೆಲ್ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಂಡ ನಂತರ ಅದು ಪ್ಲೇಸ್ಟೋರಲ್ಲಿ ನಿಮ್ಗೆ ಫ್ರೀಯಾಗಿ ಸಿಗುತ್ತೆ. ಆಮೇಲೆ ಇನ್ನೊಂದು ಆ್ಯಪ್ ಏನಪ್ಪ ಅಂದರೆ ಇಮೇಜ್ ಸರ್ಚ್ ಬಾರ್ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಅದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನ ನೀವು ಆರಾಮಾಗಿ ಇಮೇಜ್ ಆಗಲಿ ಇಲ್ಲ ಲೋಗೋ ಆಗಲಿ ಯೂಟ್ಯೂಬ್ ಲೋಗೋ ಆಗಲಿ ಯಾವುದೇ ಪ್ರತಿಯೊಂದು ಅದರಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಆರಾಮಾಗಿ. ಯಾಕಂದರೆ ಹುಡುಕೋ ಅವಶ್ಯಕತೆ ಇಲ್ಲ, ಎಲ್ಲ ಟೋಟಲಾಗಿ A to Z ಎಲ್ಲ ಅದರಲ್ಲೇ ಸಿಗುತ್ತೆ. ಬನ್ನಿ ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಥಂಬ್ನಲ್ನ ರೆಡಿ ಮಾಡಬೇಕಂತ
ಥಂಬ್ನಲ್ ಬೇಕಾಗಿರುವಂಥ ಅಪ್ಲಿಕೇಶನ್ ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಪಿಕ್ಸೆಲ್ ಆ್ಯಪ್ ಅಂತ ಇದೆ. ಈ ಪಿಕ್ಸೆಲ್ ಆ್ಯಪ್ನ ನಿಮಗೆ ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಸಿಗುತ್ತೆ, ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಅಪ್ಲಿಕೇಶನ್ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟು. ಈ ಅಪ್ಲಿಕೇಶನ್ ತುಂಬ ಇಂಪಾರ್ಟೆಂಟು, ಇದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇವಾಗ ಬನ್ನಿ ನಾನು ತೋರಿಸ್ತೀನಿ ಇವಾಗ ಯಾವ ಥರ ಇದರಲ್ಲಿ ನಾವು ಥಂಬ್ನಲನ್ನು ರೆಡಿ ಮಾಡ್ಕೋಬೋದು ಅಂತ. ನೀವು ನೋಡ್ಬೋದು, ಆಲ್ರೆಡಿ ನಾನು ರೆಡಿ ಮಾಡಿಟ್ಟಿರುವಂಥ ಥಂಬ್ನಲ್ ಇದು. ಇದನ್ನ ಡಿಲೀಟ್ ಮಾಡಿ ನಿಮಗೆ ಮತ್ತೆ ಇವಾಗ ನಾನು ತೋರಿಸ್ಕೊಡ್ತೀನಿ.
ಇಲ್ಲಿ ನೀವು 3 ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇಮೇಜ್ ಸೈಜ್ ಅಂತ ಇದೆ, ಇದರಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ಕಸ್ಟಮ್ ಅಂತ ಕಾಣ್ತಾ ಇದೆ, ಇದರಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಥಂಬ್ನಲ್, ನಾವು ಮಾಡ್ತಾ ಇರೋದು ಥಂಬ್ನಲ್, ಈ ಥಂಬ್ನಲನ್ನು ಓಕೆ ಮಾಡ್ಕೋಬೇಕು. ಓಕೆ ಆದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಯಾವುದಾದ್ರೂ ನಿಮಗೆ ಬೇಕಾಗಿರುವಂಥ ಬ್ಯಾಕ್ಗ್ರೌಂಡ್ ಇಮೇಜನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಥರ ಇದನ್ನ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿದ ಮೇಲೆ ಇಲ್ಲಿ ಲಾಕ್ ಆಪ್ಷನ್ಸ್ ನಿಮ್ಗೆ ಕಾಣ್ತಾ ಇದೆ, ಇದು ಲಾಕ್ ಆಪ್ಷನ್ಸ್ ನಿಮ್ಗೆ ಕಾಣ್ತಾ ಇದೆ, ಇದ್ರ ಮೇಲೆ ಲಾಕ್ ಮಾಡಬೇಕು. ಯಾಕಂದರೆ ಅದು ಯಾವ ಕಡೆನೂ ಸೇಕಾಗಲ್ಲ. ಆಮೇಲೆ ನಿಮಗೆ ಬೇಕಾಗಿರುವಂಥದ್ದು ಏನಪ್ಪ ಅಂದರೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಪ್ಲಸ್ ಮಾರ್ಕ್ ಇದೆಯಲ್ಲ, ಇದರಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಫ್ರಮ್ ಗ್ಯಾಲರಿ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವುದು ಬೇಕು ಆ ಇಮೇಜನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ನಾನು ಈ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನಿಮಗೆ ಇದು ಸರ್ಚ್ ಬಾರಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿದಾಗ ಇದನ್ನ ಈ ಥರ ನೀವು ದೊಡ್ಡದಾಗಿ ಸೈಜನ್ನು ದೊಡ್ಡದು ಮಾಡ್ಕೋಬೋದು. ನೋಡ್ಬೋದು ಸ್ನೇಹಿತರೆ, ನಾನು ಯಾವ ಥರ ಸೆಟ್ ಮಾಡ್ತಾಯಿದ್ದೀನಿ ಅಂತೇಳಿ. ಇದನ್ನು ಕೂಡ ನೀವು ಇಲ್ಲಿ ನಿಮ್ಮ ಬಾಕ್ಸ್ 3 ಇದು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಕೂಡ ನೀವು ಲಾಕ್ನ ಮಾಡ್ಕೋಬೇಕು. ಯಾಕಂದರೆ ಇದು ಯಾವ ಕಡೆ ಹೋಗಲ್ಲ. ಅಕಸ್ಮಾತ್ ಇವಾಗ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ ಬರುತ್ತೆ. ಸ್ಟಿಕ್ಕರ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸ್ವಲ್ಪ ಇವಾಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದರಲ್ಲಿ 4 ಮಾತ್ರ ನೀವು ಇಟ್ಕೋಬೇಕು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಸೆಟ್ ಮಾಡ್ಕೋಬೋದು. ಇದನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದ ತಕ್ಷಣ ಇವಾಗ ನಿಮಗೆ ಬೇಕಾಗಿರೋದು ಏನಪ್ಪ ಅಂದರೆ ಟೆಕ್ಸೆಟ್. ನೀವು ಯಾವುದ್ರ ಟಾಪಿಕ್ ಬಗ್ಗೆ ನೀವು ವೀಡಿಯೋ ಮಾಡ್ತೀರಾ ಅದನ್ನ ನೀವು ಇಲ್ಲಿ ಕಾಣಿಸ್ತಾ ಇದೆ ಟೆಕ್ಸೆಟ್ ಅಂತೇಳಿ, ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದನ್ನ ನ್ಯೂ ಟೆಕ್ಸೆಟ್ ಅಂತಿದೆ, ಅದನ್ನ ಡಿಲೀಟ್ ಮಾಡಿ. ಇವಾಗ ನಾನು ಟೈಪ್ ಮಾಡ್ಕೊತೀನಿ.
ನಿಮಗೆ ಪ್ರೀತಿಯ ಕನ್ನಡಿಗ, ಇಲ್ಲ ನ್ಯೂಸ್ ಅಂತ ಇಟ್ಕೋಬೋದು, ಯಾವುದೋ ನೀವು ಇಟ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮಗೆ ಫಂಟ್ ಅಂತ ಕಾಣ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಫಂಟ್ ಅಂತ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯಾವ ಥರ ಬೇಕು ಫಂಟು ಆ ಥರ ಫಂಟನ್ನು ನೀವು ಓಕೆ ಮಾಡ್ಕೋಬೋದು. ಇವಾಗ ನೋಡಿದ್ರಲ್ಲ, ಇದು ಇಲ್ಲಿ ಒಂದಿದೆ ಸೈಜ್ ಅಂತ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಸೈಜ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕದು ಅಥವಾ ದೊಡ್ಡದು ನೀವು ಮಾಡ್ಕೋಬೋದು. ಈ ಥರ ಇನ್ನೂ ಚೆನ್ನಾಗಿ ಕಾಣಬೇಕಪ್ಪ ಅದು ಅಂದರೆ ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಕಾಣಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಬ್ಯಾಕ್ಗ್ರೌಂಡ್ ಓಪನ್ ಆಗುತ್ತೆ. ಆಮೇಲೆ ಕಲರ್ಸ್ ಕೂಡ ಇಲ್ಲಿ ಇದರಲ್ಲಿದೆ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ನಾನು ಒಂದು ಕಲರ್ ಸೆಲೆಕ್ಟ್ ಮಾಡ್ತೀನಿ. ಇದ್ರ ಕೆಳಗಡೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಬೇಕಂದ್ರೆ ಈ ಥರ ನಿಮಗೆ ಯಾವ ಥರ ಬೇಕೋ ಆ ಥರ ಅದನ್ನ ಅಡ್ಜಸ್ಟ್ ಮಾಡ್ಕೋಬೋದು. ನೋಡ್ಬೋದು ಸ್ನೇಹಿತರೆ. ಇವಾಗ ಟೆಕ್ಸೆಟ್ ಕಲರ್ ಅಂತ ಇದೆ, ಇಲ್ಲಿ ನೀವು ಗಮನಿಸ್ಬೋದು ಕಲರ್ ಅಂತ ಇದೆ. ಈ ಕಲರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಟೆಕ್ಸೆಟ್ ಕಲರ್ ಚೇಂಜ್ ಆಗಿ ಕಾಣಿಸುತ್ತೆ. ನೋಡ್ಬೋದು ನೀವು ಈ ಥರ ಮಾಡ್ಕೋಬೋದು. ಇದನ್ನ ಕೂಡ ನೀವು ಲಾಕ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ, ಅಂದರೆ ಅದು ಎಲ್ಲಿ ಸೇಕ್ ಆಗಲ್ಲ. ಮತ್ತು ನಿಮಗೆ ನಿಮ್ಮ ವಿಷಯಗಳು ಏನಿರುತ್ತೋ, ಇವಾಗ ನಾನು ಪಿಕ್ಸೆಲ್ ಆ್ಯಪ್ ಲೋಗೋನ ನಾನು ತೊಗೊತೀನಿ, ಯಾಕಂದರೆ ಇವಾಗ ನೀವು ಇಲ್ಲಿ ನೋಡ್ಬೋದು ಈ ಥರ ನಾನು ಮಾಡಿರುವಂಥ ಒಂದು ಇದನ್ನ ನಾನು ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ನೀವು ಏನು ಬೇಕೋ ಅದನ್ನ ನೀವು ಇಲ್ಲಿ ಹಾಕ್ಕೋಬೋದು. ನಿಮ್ಮ thumbnail ಇನ್ನೂ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ನಿಮಗೆ ಯಾವ ಥರ ಟ್ರಾಫಿಕ್ ಇರುತ್ತೋ ಆ ಟ್ರಾಫಿಕ್ಕಿನ ಬಗ್ಗೆ ನೀವು ಇಲ್ಲಿ ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ಥರ ಅಂತ. ನಿಮಗೆ ಇಷ್ಟ ಆಗಿರ್ಬೇಕು ಅನ್ಕೊತೀನಿ. ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.